ಗುಡಿಬಂಡೆ ಪಟ್ಟಣದ ಹಳೆಯ ಬಸ್ಟಾö್ಯಂಡ್ ಪರಿಸರದಲ್ಲಿ ಅವ್ಯವಸ್ಥೆ, ಸಾರ್ವಜನಿಕರು ತೀವ್ರ ಅಸಹನೆ. ಗುಡಿಬಂಡೆ ಪಟ್ಟಣದ ಹಳೆಯ ಬಸ್ ಸ್ಟ್ಯಾಂಡ್ನಲ್ಲಿ ಅವೈಜ್ಞಾನಿಕವಾಗಿ ನಿರ್ಮಾಣಗೊಂಡಿರುವ ಮಳಿಗೆಗಳು ಮತ್ತು ಚರಂಡಿ ವ್ಯವಸ್ಥೆಯ ಕೊರತೆಯಿಂದ ಸಾರ್ವಜನಿಕರು ತೀವ್ರ ತೊಂದರೆಗೆ ಒಳಗಾಗುತ್ತಿದ್ದಾರೆ. ಪಟ್ಟಣ ಪಂಚಾಯಿತಿ ನಿರ್ಲಕ್ಷ್ಯದಿಂದ ಬಸ್ ನಿಲ್ದಾಣದಲ್ಲಿ ಮಳೆಗಾಲದಲ್ಲಿ ಕೊಳಚೆ ನೀರು ನಿಂತು ಅಹಿತಕರ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಸ್ ನಿಲ್ದಾಣದ ಪರಿಸರದಲ್ಲಿ ಹಲವಾರು ಆಹಾರ ಮಳಿಗೆಗಳು ಇದ್ದು, ಕೊಳಚೆ ನೀರಿನ ನಡುವೆ ನಿಂತು ಜನರು ಊಟ ಮಾಡಲು ಒತ್ತಡಕ್ಕೆ ಒಳಗಾಗುತ್ತಿದ್ದಾರೆ. ಇದರಿಂದ ಅನಾರೋಗ್ಯದ ಅಪಾಯ ಎದುರಾಗಿದೆ. ಅಲ್ಲದೆ ಸಮೀಪದಲ್ಲಿಯೇ ಶಾಲೆ ಇರುವುದರಿಂದ ಮಕ್ಕಳಿಗೆ ಕೂಡ ದೊಡ್ಡ ತೊಂದರೆ ಆಗುತ್ತಿದೆ. ಬಸ್ ಹತ್ತುವಾಗ ಅಥವಾ ಇಳಿಯುವಾಗ ವಿದ್ಯಾರ್ಥಿಗಳು ಹಾಗೂ ಹಿರಿಯರು ಕಲುಷಿತ ನೀರನ್ನು ತುಳಿದು ಸಾಗಬೇಕಾಗಿದೆ. ಇನ್ನು ಹೆಚ್ಚಿನ ಆತಂಕಕಾರಿ ವಿಷಯವೆಂದರೆ ಈ ಪ್ರದೇಶದಲ್ಲಿ ಯಾವುದೇ ಶೌಚಾಲಯ ಸೌಲಭ್ಯವಿಲ್ಲ. ಪ್ರಯಾಣಿಕರು ಮತ್ತು ಸಾರ್ವಜನಿಕರಿಗೆ ತುಂಬಾ ಅಸೌಕರ್ಯ ಉಂಟಾಗಿದೆ. ಸಾರ್ವಜನಿಕರು, ಪಾಲಕರು, ವ್ಯಾಪಾರಸ್ಥರು ಸ್ಥಳೀಯ ಆಡಳಿತದಿಂದ ಶೀಘ್ರ ಕ್ರಮ ಕೈಗೊಳ್ಳುವಂತೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ತ್ವರಿತವಾಗಿ ಶೌಚಾಲಯ, ಚರಂಡಿ ಹಾಗೂ ಜಲನಿಕಾಸಿ ವ್ಯವಸ್ಥೆ ಕಲ್ಪಿಸಿ ಕೊಡಬೇಕು. Shreyas Correspondency College, K S R T C bus stand ಎದುರು, ಹೊನ್ನಾಳಿ. ವಿದ್ಯಾಭ್ಯಾಸದಿಂದ ವಂಚಿತರೇ? ಚಿಂತಿಸಬೇಡಿ. ಎಸ್ಎಲ್ಸಿ, ಪಿಯುಸಿ ಆನ್ಲೈನ್ ಪರೀಕ್ಷೆ ಕಟ್ಟಬಹುದು. ಕೆಎಸ್ಒಯು ಮೈಸೂರಿನ ವಿವಿಯಲ್ಲಿ U G, P G, diploma, any degree ಹಾಗೂ ಎನಿ ಡಬಲ್ ಡಿಗ್ರಿ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಮೂರು ಎಂಟು ಏಳು ಒಂಬತ್ತು ಮೂರು ಆರು, ಎಂಟು ಆರು ಆರು ಸೊನ್ನೆ ಒಂಬತ್ತು ಎಂಟು ಸೊನ್ನೆ ಎರಡು ಎಂಟು ಏಳು. ಶ್ರೇಯಸ್ ಕರೆಸ್ಪಾಂಡೆನ್ಸಿ ಕಾಲೇಜು, ಹೊನ್ನಾಳಿ.